ನಮಸ್ಕಾರ ವೀಕ್ಷಕರೇ, Karnatakanews ಗೆ ಸ್ವಾಗತ. ಈಗಾಗಲೇ ಕೋವಿಡ್ ಮಾರಣಾಂತಿಕ ಕಾಯಿಲೆಯಿಂದ ಭಾರತದಲ್ಲಿ ಲಕ್ಷಾಂತರ ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಭಾರತದಲ್ಲಿ ಮತ್ತೆ ಕೋವಿಡ್ ಎಂಟ್ರಿ ಕೊಡುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಿದೆ. ಈಗಾಗಲೇ ಮೇ ತಿಂಗಳು ಸಿಂಗಾಪುರ್ನಲ್ಲಿ ಹಲವಾರು ಮಂದಿಗಳಿಗೆ ಈ ರೋಗದ ಲಕ್ಷಣಗಳು ಕಂಡುಬಂದಿದೆ ಎಂದು ಹೇಳಲಾಗ್ತಿದೆ. ಹಾಗೆ ಹಾಂಗ್ಕಾಂಗ್ನಲ್ಲಿಯೂ 62 ಪ್ರಕರಣಗಳು ದಾಖಲಾಗಿವೆ. ಹಾಂಗ್ಕಾಂಗ್, ಸಿಂಗಾಪುರ್ ಹಾಗೆ ಭಾರತದ ನಡುವೆ ಪ್ರವಾಸಿಗರು ಹೆಚ್ಚು ಪ್ರಯಾಣ ಮಾಡೋದರಿಂದ ಭಾರತಕ್ಕೆ ಮತ್ತೆ ಕೋವಿಡ್ ಆತಂಕ ಶುರುವಾಗಿದೆ. ಈಗಾಗಲೇ ಲಕ್ಷಾಂತರ ಮಂದಿಯನ್ನ ಬಲಿ ತೆಗೆದುಕೊಂಡಿರುವ ಈ ಮಹಾಮಾರಿ ಮತ್ತೆ ಭಾರತಕ್ಕೆ ಎಂಟ್ರಿ ಕೊಟ್ಟರೆ ಸಾಕಷ್ಟು ಸಾವು ನೋವುಗಳು ಸಂಭವಿಸುವುದಂತೂ ಖಚಿತ. ಆದರೆ ಭಾರತೀಯ ಆರೋಗ್ಯ ಇಲಾಖೆ ಈ ಬಗ್ಗೆ ಸ್ಪಷ್ಟನೆ ನೀಡಿದ್ದು, ಯಾವುದೇ ರೀತಿಯಲ್ಲಿಯೂ ಭಾರತದಲ್ಲಿ ಮತ್ತೆ ಕೋವಿಡ್ ಕಾಣಿಸಿಕೊಳ್ಳುವ ಲಕ್ಷಣವಿಲ್ಲ ಎಂದು ತಿಳಿಸಿರುವುದು ಸಮಾಧಾನಕರ ವಿಚಾರವಾಗಿದೆ. ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ಸಾಕಷ್ಟು ಬುದ್ಧಿ ಕಲಿಸಿದ್ದರೂ ಸಹ ತನ್ನ ಚಾಳಿಯನ್ನು ಬಿಡುತ್ತಿಲ್ಲ. ಪಹಲ್ಗಾಮ್ ವಿಚಾರದಲ್ಲಿ ನಾವು ಭಾರತದ ವಿರುದ್ಧ ಪ್ರಾಬಲ್ಯ ಸಾಧಿಸಿದ್ದೇವೆ ಎಂದು ಬೊಗಳೆ ಬಿಡುತ್ತಿದ್ದರೂ ಸಹ ಓರ್ವ ಮಹಿಳೆಯನ್ನು ಕಂಡರೆ ಸಾಕು ಪಾಕಿಸ್ತಾನ ಬಾಲ ಮುದುರಿಕೊಂಡು ಬಿಡುತ್ತದೆ. ಹೌದು, ಆ ಮಹಿಳೆ ಬೇರೆ ಯಾರೂ ಅಲ್ಲ, ಆಕೆ ಬಲೂಚಿಸ್ತಾನದ ಯಕ್ಜೆಹ್ತಿ ಸಮಿತಿಯ ನಾಯಕಿಯಾದಂತಹ ಮೋಹರಂಗ್ ಬಲೂಚಿ. ಇವರು ಎಂದರೆ ಪಾಕಿಸ್ತಾನಕ್ಕೆ ನಡುಕ ಉಂಟಾಗುತ್ತದೆ. ಮೂಲತಃ ಮುಸ್ಲಿಂ ಸಮುದಾಯದ ಈಕೆ ಪಾಕಿಸ್ತಾನ ಬಲೂಚಿಸ್ತಾನದ ವಿರುದ್ಧ ನಡೆಸುತ್ತಿರುವ ದಬ್ಬಾಳಿಕೆಯನ್ನು ಖಂಡಿಸಿ ಹೋರಾಟ ನಡೆಸುತ್ತಿದ್ದಾರೆ. ವಕೀಲೆಯಾಗಿರುವ ಇವರು ಬಲೂಚಿಸ್ತಾನದ ವಿಮೋಚನೆಗೆ ಸಾಕಷ್ಟು ಹೋರಾಟಗಳನ್ನು ನಡೆಸಿಕೊಂಡು ಬರ್ತಿದ್ದಾರೆ. ಪಾಕ್ ವಿರುದ್ಧ ಪ್ರಬಲ ಹೋರಾಟವನ್ನೇ ನಡೆಸುತ್ತಿದ್ದಾರೆ. ಇಂತಹ ಮಹಿಳೆಯನ್ನು ಕಂಡು ಪಾಕಿಸ್ತಾನ ಬೆದರು ಬೊಂಬೆಯಂತಾಗಿದ್ದು, ಇವರ ಹೋರಾಟದಿಂದ ದಿಗಿಲುಗೊಂಡಿರುವುದಂತೂ ಅಷ್ಟೇ ಸತ್ಯ. ನೀವು ರಾಬಿನ್ ಹುಡ್ ಕಥೆಯನ್ನ ಕೇಳಿರ್ಬೋದು. ಆತ ಓರ್ವ ಕಳ್ಳನಾಗಿದ್ದು ತಾನು ಕದ್ದ ಹಣದಿಂದ ಇತರರಿಗೆ ಒಳಿತು ಮಾಡ್ತಿದ್ದ. ಅಂದ ಹಾಗೆ ಸಿಲಿಕಾನ್ ಸಿಟಿಯಲ್ಲಿಯೂ ಓರ್ವ ವ್ಯಕ್ತಿ ರಾಬಿನ್ ಹುಡ್ನ ಕಥೆಯಿಂದ ಪ್ರೇರಣೆಯಾದಂತೆ ತೋರುತ್ತಿದೆ. ಈತ ಕಳ್ಳತನ ಮಾಡಿ 20 ಮಕ್ಕಳಿಗೆ ವ್ಯಾಸಂಗ ಮಾಡಲು ಸಹಾಯ ಮಾಡಿದ್ದಾನೆ ಅಂದ್ರೆ ನಂಬುವುದು ಕಷ್ಟ ಸಾಧ್ಯ. ಆದರೆ ನಿಜಕ್ಕೂ ಇದು ಸತ್ಯವಾಗಿದೆ. ಶಿವು ಅಲಿಯಾಸ್ ಶಿವರಪ್ಪನ್ ಎಂಬಾತನಿಗೆ ಮದುವೆಯಾಗಿರಲಿಲ್ಲ. ಈ ನಿಟ್ಟಿನಲ್ಲಿ ಆತ ಆತ್ಮಹತ್ಯೆ ಮಾಡಿಕೊಳ್ಳಲು ಚಿಂತಿಸಿದ್ದ. ಹಾಗೆಯೇ ಬೇಗೂರು ಗ್ರಾಮದಲ್ಲಿ ವಾಸವಿದ್ದ ಈತನಿಗೆ ಅಲ್ಲಿನ ಜನರು ತಮ್ಮ ಮಕ್ಕಳಿಗೆ ಫೀಸ್ ಕಟ್ಟಲು ಪರದಾಡುತ್ತಿರುವುದನ್ನು ಗಮನಿಸಿದ್ದಾನೆ. ತರುವಾಯ ಆತ್ಮಹತ್ಯೆ ಮಾಡಿಕೊಳ್ಳುವ ಚಿಂತನೆಯನ್ನು ಕೈಬಿಟ್ಟು ಮಕ್ಕಳಿಗೆ ಏನಾದರೂ ಸಹಾಯ ಮಾಡಬೇಕು ಎನ್ನುವ ಹಂಬಲದೊಂದಿಗೆ ಕಳ್ಳತನಕ್ಕೆ ಇಳಿದಿದ್ದಾನೆ. ಹಲವಾರು ಬಾರಿ ಕಳ್ಳತನ ಮಾಡಿ ತಾನು ಕದ್ದಿದ್ದ ಚಿನ್ನಾಭರಣಗಳನ್ನು ತನ್ನ ಸ್ನೇಹಿತರಾದ ಅನಿಲ್ ಹಾಗೆ ವಿವೇಕ್ ಎಂಬುವರ ಮೂಲಕ ಮಾರಾಟ ಮಾಡಿ ಆ ಹಣವನ್ನು ಮಕ್ಕಳ ವ್ಯಾಸಂಗಕ್ಕೆ ನೀಡಿದ್ದಾನೆ. ತಮಿಳುನಾಡಿನಲ್ಲಿ ಚಿನ್ನಾಭರಣಗಳನ್ನು ಮಾರಾಟ ಮಾಡಿ 22 ಲಕ್ಷ ರೂಪಾಯಿ ಪಡೆದಿದ್ದ ಈತ ತನ್ನ ಒಬ್ಬ ಸ್ನೇಹಿತನಿಗೆ 4 ಲಕ್ಷ ರೂಪಾಯಿ ನೀಡಿ ಆಟೋ ಖರೀದಿಸಿದ್ದಾನೆ.
ಹಾಗೆ ಮತ್ತೊಬ್ಬ ಸ್ನೇಹಿತನಿಗೆ 4 ಲಕ್ಷ ರೂಪಾಯಿಗಳನ್ನು ನೀಡಿದ್ದಾನೆ. ಉಳಿದ ಹಣವನ್ನು ಮಕ್ಕಳಿಗೆ ಫೀಸ್ ಕಟ್ಟಲು ಬಳಸಿದ್ದಾನೆ. ಹಾಗೆ ಈಗ ಈ ಮೂವರು ವ್ಯಕ್ತಿಗಳು ಪೊಲೀಸರ ಅತಿಥಿಯಾಗಿದ್ದು, ವಿಚಾರಣೆ ವೇಳೆ ಈ ವಿಚಾರವನ್ನು ತಿಳಿಸಿದ್ದು, ಇದರಿಂದ ಪೊಲೀಸರು ಸಹ ಆಶ್ಚರ್ಯಚಕಿತರಾಗಿದ್ದಾರೆ. ಯಾಕೋ ಏನೋ ಗೊತ್ತಿಲ್ಲ, ಈಗ ಈ ಕಾಲ ಕೆಟ್ಟು ಹೋಗಿದೆ. ಒಬ್ಬ ಗಂಡಸು 2-3 ಮದುವೆಯಾಗೋದನ್ನು ನಾವು ನೋಡಿದ್ದೇವೆ. ಆದರೆ ರಾಜಸ್ಥಾನದ ಮಹಿಳೆಯೊಬ್ಬಳು ಬರೋಬ್ಬರಿ 25 ಮಂದಿಯನ್ನು ಮದುವೆಯಾಗಿ ಎಲ್ಲರಿಗೂ ಚಳ್ಳೆ ಹಣ್ಣು ತಿನ್ನಿಸಿರುವ ಘಟನೆ ವರದಿಯಾಗಿದೆ. ರಾಜಸ್ಥಾನದ 23 ವರ್ಷದ ಯುವತಿ ಅನುರಾಧಾ ಪಾಸ್ವಾನ್ ಎಂಬಾಕೆ ಕೇವಲ 7 ತಿಂಗಳಲ್ಲಿ 25 ಹುಡುಗರನ್ನು ವಿವಾಹ ಆಗಿ ನಂತರ ಪರಾರಿಯಾಗಿದ್ದಾಳೆ. ಮದುವೆಯ ನಂತರ ವರನ ಮನೆಯಲ್ಲಿದ್ದು ತರುವಾಯ ಮನೆಯಲ್ಲಿದ್ದ ಚಿನ್ನಾಭರಣ ಸೇರಿದಂತೆ ಇತರ ವಸ್ತುಗಳನ್ನು ದೋಚಿ ಮಾಯವಾಗುತ್ತಿದ್ದಳು. ಅಂತೆಯೇ ಏಪ್ರಿಲ್ 20ರಂದು ರಾಜಸ್ಥಾನದ ವಿಷ್ಣು ಶರ್ಮಾ ಎಂಬಾತನೊಂದಿಗೆ ಕಾನೂನಾತ್ಮಕವಾಗಿ ವಿವಾಹ ಮಾಡಿಕೊಂಡಿದ್ದಾಳೆ. ಇದಾದ ಮೇಲೆ ಒಂದೇ ದಿನದಲ್ಲಿ ಚಿನ್ನಾಭರಣಗಳನ್ನು ದೋಚಿ ಪರಾರಿಯಾಗಿದ್ದು, ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ವಿಷಯವನ್ನು ಸೀರಿಯಸ್ ಆಗಿ ತೆಗೆದುಕೊಂಡು ತನಿಖೆ ಕೈಗೊಂಡ ಪೊಲೀಸ್ ಅಧಿಕಾರಿಯೊಬ್ಬರು ಮೇ 19ರಂದು ವರನ ವೇಷದಲ್ಲಿ ಸ್ಟಿಂಗ್ ಆಪರೇಷನ್ ನಡೆಸಿದ್ದಾರೆ. ಆಗ ಅನುರಾಧಾ ಪಾಸ್ವಾನ್ 25 ಮಂದಿಗೆ ಚಳ್ಳೆ ಹಣ್ಣು ತಿನ್ನಿಸಿರುವ ವಿಚಾರ ಬಯಲಿಗೆ ಬಂದಿದೆ. ಕೇಂದ್ರ ಸರ್ಕಾರ ಸೈಬರ್ ಅಪರಾಧಗಳನ್ನು ತಡೆಯುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿದೆ. ಈಗಾಗಲೇ ಲಕ್ಷಾಂತರ ಸೈಬರ್ ವಂಚನೆ ಪ್ರಕರಣ ದಾಖಲಾಗಿದ್ದು, ಸಾವಿರಾರು ಮಂದಿ ಗ್ರಾಹಕರು ಕೋಟ್ಯಂತರ ರೂಪಾಯಿಗಳನ್ನು ಕಳೆದುಕೊಂಡಿದ್ದಾರೆ. ಇದನ್ನು ತಡೆಯುವ ನಿಟ್ಟಿನಲ್ಲಿ ಸರ್ಕಾರ ದಿಟ್ಟ ಹೆಜ್ಜೆ ಇಟ್ಟಿದೆ. ಈ ಜಿಯೋ ಎಫ್ಐಆರ್ ಕಾರ್ಯಕ್ರಮವನ್ನು ಜಾರಿಗೆ ತಂದಿದೆ. ಗ್ರಾಹಕರು ಹಣ ಕಳೆದುಕೊಂಡಾಗ ರಾಷ್ಟ್ರೀಯ ಸೈಬರ್ ಸಹಾಯವಾಣಿಗೆ ಕರೆ ಮಾಡಿದಲ್ಲಿ ತಕ್ಷಣವೇ ಹಣ ಬೇರೆಯ ಖಾತೆಗೆ ವರ್ಗಾವಣೆಯಾಗುವುದನ್ನು ತಡೆಗಟ್ಟಬಹುದಾಗಿದೆ. ಗ್ರಾಹಕರು ಹಣವನ್ನು ಕಳೆದುಕೊಂಡಾಗ ರಾಷ್ಟ್ರೀಯ ಸೈಬರ್ ಸಹಾಯವಾಣಿಗೆ ಕರೆ ಮಾಡಿದಲ್ಲಿ ತಕ್ಷಣವೇ ಹಣ ಬೇರೆಯ ಖಾತೆಗೆ ವರ್ಗಾವಣೆಯಾಗುವುದನ್ನು ತಡೆಯಬಹುದಾಗಿದ್ದು, ಗ್ರಾಹಕರು ಕೂಡಲೇ ದೂರು ನೀಡಬಹುದಾಗಿದೆ. ಈ ಹಿಂದೆ ಎಫ್ಐಆರ್ ದಾಖಲಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತಿತ್ತಾದರೂ ಈಗ ಕ್ಷಣಾರ್ಧದಲ್ಲಿ ಘಟನೆಯನ್ನು ಭೇದಿಸಿ ಆರೋಪಿಯನ್ನು ಬಂಧಿಸಬಹುದಾಗಿದೆ. ಪ್ರಾಯೋಗಿಕವಾಗಿ ಕೇಂದ್ರ ಸಚಿವ ಅಮಿತ್ ಶಾ ಅವರು ದೆಹಲಿಯಲ್ಲಿ ಈ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದು, ಮುಂದೆ ಇಡೀ ದೇಶಾದ್ಯಂತ ವಿಸ್ತರಣೆಯಾಗಲಿದೆ. ಕೇರಳದ ಸಂಸದ ಶಶಿ ತರೂರ್ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗುತ್ತಾರಾ ಎನ್ನುವ ವಿಚಾರ ಈಗ ಚರ್ಚೆಯಲ್ಲಿ ಮುನ್ನುಡಿ ಬರೆದಿದೆ. ಶಶಿ ತರೂರ್ ಅವರು 4 ಬಾರಿ ಕೇರಳದ ತಿರುವನಂತಪುರ ಲೋಕಸಭಾ ಕ್ಷೇತ್ರದಲ್ಲಿ ಆಯ್ಕೆಯಾಗಿದ್ದರು. ಈ ಹಿಂದೆ ವಿಶ್ವಸಂಸ್ಥೆ ಕಾರ್ಯದರ್ಶಿ ಸ್ಥಾನಕ್ಕೆ ಹಾಗೂ ಎಐಸಿಸಿ ಅಧ್ಯಕ್ಷ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. ಆದರೆ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ನ ಹಿರಿಯ ನಾಯಕನಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರ ಪರವಾಗಿ ನಿಂತ ಕಾರಣ ಎಐಸಿಸಿ ಅಧ್ಯಕ್ಷ ಸ್ಥಾನ ಖರ್ಗೆ ಅವರಿಗೆ ಒಲಿದು ಬಂತು. ಹಾಗೆಯೇ ಕೇರಳದಲ್ಲಿ ಉಮ್ಮನ್ ಚಾಂಡಿ ನಂತರ ಕೇರಳದ ನಾಯಕತ್ವವನ್ನು ತಾವು ಹಿಡಿಯಬೇಕು ಎನ್ನುವ ಬಯಕೆ ತರೂರ್ ಅವರಲ್ಲಿ ಇತ್ತು. ಇದಕ್ಕೆ ಕೆ.ಸಿ. ವೇಣುಗೋಪಾಲ್ ಅವರು ಅಡ್ಡಗಾಲು ಹಾಕಿದ ಪರಿಣಾಮ ಈ ಸ್ಥಾನ ಅವರಿಗೆ ಸಿಗಲಿಲ್ಲ. ಹಾಗೆಯೇ ನೆಲ ಕಚ್ಚುತ್ತಿದ್ದ ಕಾಂಗ್ರೆಸ್ ಪಕ್ಷದಲ್ಲಿ ಹಲವು ಬದಲಾವಣೆಗಳನ್ನು ತರಬೇಕು ಎನ್ನುವ ಆಶಯ ತರೂರ್ ರವದ್ದಾಗಿತ್ತು. ಗುಜರಾತಿನ ಕಾಂಗ್ರೆಸ್ ಸಮಾವೇಶದಲ್ಲಿ ಈ ವಿಚಾರವನ್ನು ಮುಂಚೂಣಿಗೆ ತಂದಿದ್ದರು. ಆದರೆ ಅವರ ಮಾತಿಗೆ ಪಕ್ಷದಲ್ಲಿ ಮನ್ನಣೆ ಸಿಗಲಿಲ್ಲ. ಅಂದಹಾಗೆ ಪ್ರಸ್ತುತ ಪಹಲ್ಗಾಮ್ ವಿಚಾರದಲ್ಲಿ ಸರ್ಕಾರದ ಭದ್ರತಾ ವೈಫಲ್ಯಗಳ ಬಗ್ಗೆ ವಿದೇಶಿ ಮಾಧ್ಯಮಗಳು ಕಟುವಾಗಿ ಟೀಕಿಸಿದ್ದು, ಈ ಬಗ್ಗೆ ಸರ್ಕಾರದ ನಿಲುವನ್ನು ಶಶಿ ತರೂರ್ ಅವರು ಸಮರ್ಥಿಸಿಕೊಂಡಿದ್ರು. ಹಾಗೆಯೇ ಭದ್ರತಾ ವೈಫಲ್ಯದ ಬಗ್ಗೆ ವಿದೇಶಿ ಮಾಧ್ಯಮಗಳಿಗೆ ಸಮರ್ಥನೆ ನೀಡುವ ನಿಟ್ಟಿನಲ್ಲಿ ಸಂಸದರ ನಿಯೋಗವನ್ನು ಜಾಗತಿಕ ಮಾಧ್ಯಮಗಳ ಮುಂದೆ ನಿಲ್ಲಿಸಲು ಸರ್ಕಾರ ಮುಂದಾಗಿತ್ತು. ಈ ನಿಯೋಗದ ನಾಯಕತ್ವಕ್ಕೆ ಕಾಂಗ್ರೆಸ್ ಪಕ್ಷ ಕೆಲವು ನಾಯಕರ ಪಟ್ಟಿಯನ್ನು ನೀಡಿತ್ತು. ಆದರೆ ಇದನ್ನು ತಿರಸ್ಕರಿಸಿದ ಸರ್ಕಾರ ಕೇರಳದ ಶಶಿ ತರೂರ್ ಅವರನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದು, ಈ ಹಿನ್ನೆಲೆ ತರೂರ್ ಅವರು ಕೈಬಿಟ್ಟು ಕಮಲ ಹಿಡಿಯುವ ಬಗ್ಗೆ ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಗಳು ನಡೆಯುತ್ತಿವೆ.